ಎಷ್ಟು ಎಕರೆ ವಾಡೆ ಇದು?
ಇದು ಸಾಧಾರಣ ಒಂದು ನಾಲ್ಕು ಎಕರೆ ಹಾಕವು.
ಯಾಕೆಂತ ಹೇಳಿದ್ರೆ ಕೆಲವೊಂದು ವಾಡೆ ಮನೆತನಗಳು ನೋಡ್ತೀವಲ್ಲ, ಆವಾಗ ಒಂದು ಮೂಲೆಯಲ್ಲಿ ಹಿಂಗೆ ಆಂಜನೇಯಿಂದ ಒಂದು ಗೋಡೆಗೆ ಹಾಕಿರ್ತಾರೆ.
ಹಾಂ ರೀ. ಹಾಂ, ಇಲ್ಲ,
ಅರೆ ಇಲ್ಲಿ ಒಂದು ಗುಡಿನೇ ಕಟ್ಟಿದಾರಲ್ಲ,
ಇದು ವಾಡೆ ಭಾಳ ಒಂದು ಸಾಧಾರಣ ಒಂದು ಎರಡು ನೂರು ವರ್ಷ ಆಗಿರ್ಬೇಕು.
ಇಲ್ಲೆಲ್ಲ ಕಾಂಪೌಂಡ್ ಎಲ್ಲ ಕಟ್ಟಿದ್ರಲ್ಲ, ಅಂದ್ರೆ ಫುಲ್ ಕವರ್ ಇತ್ತ ಅಥವಾ ಇದೇ ತರ ಒಂದ್ ಸ್ವಲ್ಪ ಓಪನ್ ಸ್ಪೇಸ್ ಕೊಟ್ಟಿದ್ರ?
ಇಲ್ಲ ಇಲ್ಲ, ಕಂಪೌಂಡ್ ಇತ್ತು. ಇದು ಎಷ್ಟು ಇತ್ತಿಲ್ಲ, ಇದು ಒಟ್ಟು ಕಂಪೌಂಡ್ ಇತ್ತು. ಆ ಡ್ಯಾಮ್ ಕಟ್ಟಿದ್ರಲ್ಲ, ಇವೆಲ್ಲ ಹಿಂಗೆ ರೊಕ್ಕ ಕೊಟ್ಕೊಳ್ಳಿ ಎಲ್ಲರೂ ಅಲ್ಲಿ ಮ್ಯಾಗ ಕಟ್ಟಿದ್ರು.
ಇದೇ ದ್ವಾರ ಬಾಗ್ಲು, YADAHALLI VAADE ದ್ವಾರ ಬಾಗ್ಲು ನೋಡಿ ಎಷ್ಟು ದೊಡ್ಡದಿದೆ ಅಂತ ಹೇಳಿ.
ಹಾಂ, ಬಾರ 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 ಬಾರ.
ಓಕೆ ನೋಡಿ ಎಷ್ಟು ದೊಡ್ಡ, ನಾಲ್ಕು ಎಕರೆಯಲ್ಲಿ ನಿರ್ಮಾಣವಾದಂಥ ಇನ್ನೂರು ವರ್ಷದ ಹಳೆಯ ವಾಡೆ ಇವಾಗ ನೋಡಿ ಹೇಗಾಗಿದೆ ಅಂತ ಹೇಳಿ. ಊರು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದಾಗ ಒಂದು ಪಡಿಬೇಕಂದ್ರೆ ಒಂದು ಕಳ್ಕೊಬೇಕು ಅಂತಾರಲ್ಲ, ಇದೆ ಇದೇ ಜೀವಂತ ಸಾಕ್ಷಿ ಅಂತ ಹೇಳ್ಬೋದು. ಓಹೋ, ನೀವಿದ್ದಾಗ ಚೆನ್ನಾಗಿತ್ತಾ?
ಈಗ ಇದೆ ಇದು ಎರಡು ವರ್ಷ ಆಗ್ತಿರಲ್ಲ ಹಿಂಗಾಗಿ.
ಸ್ನೇಹಿತರೆ, ಮತ್ತೊಂದು ವಾಡೆ ಇತಿಹಾಸನ ನಿಮ್ಮ ಮುಂದೆ ತೆರೆದಿಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಡಿಜಿಟಲ್ ಮಾಧ್ಯಮಕ್ಕೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಬಂದಿರೋದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಲ್ಲಿರುವಂಥ YADAHALLI ವಾಡೆಗೆ. YADAHALLI VAADE ಆಲ್ರೆಡಿ ಮುಳುಗೋಗಿದೆ, ನೋಡ್ಬೋದು ನೀವು. ನಮ್ಮ ಮುಂದೆ ಗಂಗಾ ಮಾತೆ ಹರಿತಾ ಇದ್ದಾಳೆ. ಯಾವ ಡ್ಯಾಮು ಹೇಗೆ ಏನು ಅಂತ ಹೇಳಿ ನಮ್ಮ ಜೊತೆ ಸಂಗಪ್ಪಜರ್ ಸಂಗಪ್ಪಜರ್ ಹೇಳ್ತಾ ಹೋಗ್ತಾರೆ. ಯಾಕೆಂತ ಹೇಳಿದ್ರೆ ಅವರು ಹಲಗಲಿ, ಮುಧೋಳ, ಯಡಹಳ್ಳಿ ಈ ಮೂರು ವಾಡೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಹಾ ಅರವತ್ತು ವರ್ಷಗಳಿಂದ ಮಾಡ್ತಾ ಇದ್ದಾರೆ.
ಅರವತ್ತ
ಅವರ ವಯಸ್ಸು ಎಂಬತ್ತು ವರ್ಷ. ನೋಡೋಣ ಅವ್ರಿಗೆ ಎಷ್ಟು ನೆನಪಿನ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು. ಆಲಮಟ್ಟಿ ಡ್ಯಾಮು ಡ್ಯಾಮ್ ಆದಾಗ ಎಲ್ಲ ನಿಮ್ಮ ಜಮೀನೆಲ್ಲ ಮುಳುಗಡೆ ಆಯ್ತಾ?
ಆಲಮಟ್ಟಿ ಡ್ಯಾಮ್ ಎಲ್ಲ ಎಲ್ಲ ಮುನ್ಗಡೆ ಎರಡು ನೂರು ಎಕರೆ.
ಎಷ್ಟು ಎಕರೆ ಹೋಯ್ತು? ಇನ್ನೂರು ಎಕರೆ. ಓ, ಹಾಗಾದ್ರೆ ಇಲ್ಲೆಲ್ಲ ಅವಾಗ ಬೆಳೆ ಎಲ್ಲ ಬೆಳೀತಾ ಇದ್ರಿ
ಹಾಂ, ಅವೆಲ್ಲ ಬೆಳೆ ಬೆಳೀತಿತ್ತು ಇದು ಎಲ್ಲ ಮುನ್ಗಡೆ ಆಗ್ತದೆ.
ಅಂದರೆ ತುಂಬ ಊರು ಮುಳುಗಡೆ ಆಯಿತು ಹಾಗಾದ್ರೆ. ಓ, ನಿಮ್ದು ಒಬ್ರದೇ ಅಲ್ಲ, ಯಡಹಳ್ಳಿ ಅಲ್ಲ, ಸೊ ತುಂಬ ಊರುಗಳು ಮುಳುಗಡೆ ಆಗಿದೆ.
ಇಲ್ಲ, ಎಲ್ಲ ಎಲ್ಲಾರು ಎಲ್ಲಾರ್ದು ಜಮೀನು ಎಲ್ಲ ಎಲ್ಲ ಜಮೀನು ಮುಳುಗಿ ಹೋಗ್ಬಿಟ್ಟು.
ಇವಾಗ ವಾಡೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ವಾಡೆ ಅಷ್ಟು ಮುಂದಕ್ಕೆ ಇತ್ತ ಅಥವಾ ಇಷ್ಟೇನಾ ಇಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿದ್ದ ಇಲ್ಲಿದ್ದ ಸ್ಟಾರ್ಟ್ ಐತಿ ಅದಕ್ಕೆ.
ಹಾಂ, ಎಷ್ಟು ಎಕರೆ ವಾಡೆ ಇದು?
ಇದು ಸಾಧಾರಣ ಒಂದು ನಾಲ್ಕು ಎಕರೆ ಹಾಕವು.
ಓ ಮೈ ಗಾಡ್, ನಾಲ್ಕು ಎಕರೆ ವಾಡೆ. ಯಾರು ಮಾಲೀಕರು ಇದ್ರದ್ದು?
M R Desai M R Desai.
M R Desai. Okay, ಇವಾಗ ಇಲ್ಲಿದ್ದಾರಾ?
ಏ, ಇದು ಪುಣ್ಯಕ್ಕೆ ಹೋಗ್ಯಾರ ಏನಿಲ್ಲ ಯಾರು.
ಓ, ಪುಣೆಗೆ ಹೋಗಿದಾರಲ್ಲ.
ಹಾಂ ಹಾಂ ರೀ.
ಆ ಮೂರು ವಾಡೆಗಳು ಇವ್ರದೇ, ಹಲಗಲಿಲಿರೋದು.
ಹಾಂ, ಅಲ್ಲಾಗಲ್ಲಿ ಎಲ್ಲ ಒಟ್ಟು ಅಣ್ಣ ತಮ್ಮರಿ ಅವರು.
ಹಾಂ, ಅಣ್ಣ ತಮ್ಮರದು.
ಅಣ್ಣ ಅಂದ್ರೆ ಈಗೇನು ಎಮ್ ಆರ್ ದೇಸಾಯಿ ಅದಾರಲ್ಲ, ಅವ್ನ ಹಲವು ಸರ್ನಾಯಕರು ಕೊಟ್ಟು ಕೊಟ್ಟಾರ.
ಹ್ಞೂ ಹ್ಞೂ ಹ್ಞೂ
ಅವರು ಇವರು ಬೀಗರು.
ಓಕೆ ಓಕೆ, ಸರ್ನಾಯಕರದು ವಾಡೆ ಇದು. ಓಕೆ, ವಾಡೆ ನೋಡೋಣ ಬನ್ನಿ. ಎಂಟ್ರೆನ್ಸ್, ಓ ಟಾರ್ ರೋಡ್ ಮಾಡಿಸ್ಕೊಂಡ್ಬಿಟ್ಟಿದ್ದೀರಾ ವಾಡೆಗೆ. ಅಲ್ಲಿಂದ ಬರಬೇಕಾದ್ರೆ ನಿಮ್ದೊಂದೇ ವಾಡೆಗೆ ಹಂಗಂದ್ರೆ ಎಂಟ್ರೆನ್ಸು.
ಇವು ಒಂದೇ ವಾಡೆಗೆ.
ಅಂದರೆ ಆವಾಗ ವಾಡೆನ ನದಿ ಅಂಚಲೆ ಕಟ್ಟಿದ್ದಾ?
ಹಾಂ ಹಾಂ. ಏ ನದಿ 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 ದೂರ ಇತ್ತು ಅದು.
ಆವಾಗ ನದಿ ಹಾಂ ಎಷ್ಟು ದೂರ ಇತ್ತು?
ನದಿ ಎಲ್ಲ ಕೊಂಡಾಬಿಡು ಅಲ್ಲಿ ಅಲ್ಲಿ ನದಿ ಹತ್ತು ಕಡೆ ನದಿ ಬಂದಾಗ ಅಷ್ಟು.
ಅಷ್ಟು ದೂರ ಇತ್ತು.
ಹಾಂ ಹಾಂ
ಓಕೆ, ಅಂದರೆ ಇದೆಲ್ಲ ಓಪನ್ ಸ್ಪೇಸೇ ಮುಂಚೆಯಿಂದಲೂ.
ಹಾಂ, ಮುಚ್ಚಂದು ಓಪನ್ ಪ್ಲೇಸ್ ಇದೆ ಅಲ್ಲ.
ಹಾಂ, ಇದೇನು, ಇದು ಯಾವ ಭಾಗ ಬರುತ್ತೆ ವಾಡೆ ಇದು?
ಯಾವುದು ಈ ಕಡೆ ಇದೆ ಬಾ, ಇದ್ರಿಗೆ ಐತಿಲ್ಲ ಇಲ್ಲಿ.
ಈ ಕಡೆ ಇದು
ಇದು ಗುಡಿ ಇದೆ, ಅಂಜ ಆಂಜನೇಯ ಗುಡಿ.
ಗುಡಿ. ಹಾಂ, ವಾಡೆಗೆ ಎಂಟ್ರಿ ಆದ ತಕ್ಷಣ ಆಂಜನೇಯನ ಗುಡಿ. ಆಂಜನೇಯನ ಗುಡಿನೇ ಇಷ್ಟು ದೊಡ್ಡದಾಗಿ ಮಾಡಿದಾರಾ? ಯಾಕೆಂತ ಹೇಳಿದ್ರೆ ಕೆಲವೊಂದು ವಾಡೆ ಮನೆತನಗಳು ನೋಡ್ತೀವಲ್ಲ, ಆವಾಗ ಒಂದು ಮೂಲೆಯಲ್ಲಿ ಹಿಂಗೆ ಆಂಜನೇಯಿಂದ ಒಂದು ಗೋಡೆಗೆ ಹಾಕಿರ್ತಾರೆ.
ಹಾಂ ರೀ. ಹಾಂ, ಇಲ್ಲ,
ಅರೆ ಇಲ್ಲಿ ಒಂದು ಗುಡಿನೇ ಕಟ್ಟಿದಾರಲ್ಲ.
ಇದು ಅವರ ಕಟ್ಟಿದ್ದು ಗುಡಿ.
ಹ್ಮ್ ಹ್ಮ್ ಹ್ಮ್
ಇದು ಲಿಂಗ.
ಓಕೆ, ಹಾಂ ಹಾಂ, ಈಶ್ವರಂದು. ಹಾಗಾದ್ರೆ ಎಷ್ಟು ವರ್ಷ ಆಗಿದೆ ಈ ವಾಡೆಗೆ? ಹಾಗಾದ್ರೆ ಇವಾಗ ಯಾವಾಗ ಕಟ್ಟಿದ್ದು?
ಈ ವಾಡೆಗೆ ಇದು ವಾಡೆ ಭಾಳ ಒಂದು ಸಾಧಾರಣ ಒಂದು ಎರಡು ನೂರು ವರ್ಷ ಆಗಿರ್ಬೇಕು.
ಇನ್ನೂರು ವರ್ಷ ಆಗಿದೆ. ಫಸ್ಟು ಹೇಗೆ ಇವ್ರ ಆಡಳಿತ ಆರಂಭ ಆಗಿದ್ದು ಇಲ್ಲಿ?
ಯಾವುದೇ
ಸರ್ ದೇಸಾಯಿ ಅವ್ರದ್ದು ಅಲ್ಲ, ಸರ್ ನಾಯಕರದು.
ಇವ್ರ ಊರ ಇವ್ರ ಊರ ತೆಳಗೆ ಗಲಗಲಿ. ಆ ಗಲಗಲಿಗೆ ಅದು ಇದಕ್ಕೆ ಆಗಕತ್ತಾನ ಇಲ್ಲಿ ಬಂದ್ರು ಅವ್ರು. ಹೊಳೆ ಬರಕತ್ತಲ್ರಿ, ಆ ಹೊಳೆ ಬರಕತ್ತಾನ ಇಲ್ಲಿ ಬಂದು ಅವರು ಇಲ್ಲೇ ಸೆಟಲ್ ಆಗಿ ನೆಲ್ಲ ಕಟ್ಟಿದ್ರು ಅವ್ರು.
ಇಲ್ಲೆಲ್ಲ ಕಾಂಪೌಂಡ್ ಎಲ್ಲ ಕಟ್ಟಿದ್ರಲ್ಲ, ಅಂದ್ರೆ ಫುಲ್ ಕವರ್ ಇತ್ತ ಅಥವಾ ಇದೇ ತರ ಒಂದ್ ಸ್ವಲ್ಪ ಓಪನ್ ಸ್ಪೇಸ್ ಕೊಟ್ಟಿದ್ರ?
ಇಲ್ಲ ಇಲ್ಲ ಕಂಪೌಂಡ್ ಇತ್ತು. ಇದು ಎಷ್ಟು ಇರತ್ತಿಲ್ಲ, ಇದು ದೊಡ್ಡ ಕಂಪೌಂಡ್ ಇತ್ತು. ಅಂದ್ರೆ ತಮ್ಮ ಟ್ರಕ್ ಅದು ಬಂದು ಅಂದ್ರೆ ಇಲ್ಲಿ ಹೊರಗೆ ನಿಂದಿರ್ತಿದ್ವಿ ಇಲ್ಲಿ.
ಹಾಂ ಹಾಂ ಓಕೆ, ಹಾಂ ಹಾಂ.
ಹಾಂ, ಒಳಗೆ ಬರ್ತಿದ್ದಿಲ್ಲ.
ಓಹೋ, ಮುಂಚೆ ಕುದುರೆಗಳು.
ಕುದುರೆಗಳು ಕಟ್ಟೋದು ಆಚೆ ಕಡೆ ಇದ್ವು.
ಓಕೆ, ಹಾಂ ಹಾಂ. ದೊಡ್ಡ ದೊಡ್ಡ ಟ್ರಕ್, ಆನೆಗಳು ಸಾಕಿದ್ರ ಇಲ್ಲಿ?
ಇಲ್ಲ, ಆನಿಲ್ಲ, ಕುದುರೆ
ಹಾಂ ಹಾಂ. ಬನ್ನಿ, ಅದೊಂದು ದೇವಾಲಯ ನೋಡ್ಕೊಂಬರೋಣ ಹೇಗಿದೆ ಅಂತ ಹೇಳ್ಬಿಟ್ಟು.
ಹೋಗಿ ಬರಲ್ಲ,
ಹಾಂ, ತುಂಬಾ ಚೆನ್ನಾಗಿ ಮಾಡಿದ್ರೆ. ಅಂದ್ರೆ ಇದು ಸ್ಟ್ರಕ್ಚರ್ ಬೇರೆ ರೀತಿ ಇದೆ, ಒಂದೇ ತರ ಇದೆಯಾ ಬೇರೆ ಬೇರೆ ರೀತಿ ಇದೆಯಾ?
ಬೇರೆ ಬೇರೆ ಐತದೆ.
ಅದು ಇದು ಇತ್ತೀಚೆಗೆ ಕಟ್ಟಿದ್ದ?
ಹಾಂ, ಹೇ ಮೊದಲೇ ಕಟ್ಟಿದ್ದಿರು ಆವಾಗ.
ಇನ್ನೂರು ವರ್ಷದ ಹಳದೇ ಇದು?
ಹಾಂ, ಈಗ ಅಲ್ಲಿ ಹೊಸ ವಾಡೆ ಮಾಡಕತ್ತಾರಲ್ರಿ, ಅಲ್ಲಿ ಕಟ್ತಾರೆ ಈಗ ಕಿತ್ಕೊಂಡು ಹೋಗ್ತಾರೆ ಇನ್ನು.
ಹೌದಾ? ಓ ಹೌದಾ?
ಹಾಂ, ಅಲ್ಲಿ ಕಟ್ಟಕತ್ಯಾರ ಈಗ
ಓಕೆ, ಅಂದ್ರೆ ನಿತ್ಯ ಪೂಜೆ ಪುರಸ್ಕಾರಗಳೆಲ್ಲ ನಡೆಯುತ್ತೆ.
ಎಲ್ಲ.
ಅಂದ್ರೆ ಅವಾಗ ಇಲ್ಲಿಗೆ ಬರಬೇಕು ಯಾರಾದ್ರು ಈ ವಾಡಲ್ಲಿರೋರು ಹೊರಗಡೆ ಹೋಗ್ಬೇಕು ಅಂತ ಹೇಳಿದಾಗ ಕುದುರೆ ಆನೆಗಳ ಮೇಲೇನೆ ಹೋಗ್ಬೇಕಿತ್ತು.
ಆವ ಆವಾಗ ಆನೆ ಇರ್ಲಿಲ್ಲ.
ಯಾಕೆಂದ್ರೆ ಅವಾಗ ಎಲ್ಲಿ ವೆಹಿಕಲ್ ಇತ್ತು, ಅದೇ ಟ್ರಾನ್ಸ್ಪೋರ್ಟೇಷನ್ ತಾನೆ.
ಹಾಂ ಹಾಂ, ಅವಾಗೆಲ್ಲ ಕುದುರೆನಲ್ರಿ.
ಓಕೆ, ಹಾಂ ಹಾಂ. ನೀವು ನೋಡಿದ್ರ ನಿಮ್ಮ ನಾಯಕರು ಕುದುರೆ ಮೇಲೆಲ್ಲ ಓಡಾಡೋದು?
ಇಲ್ಲ, ನಾನು ನೋಡಿಲ್ಲ.
ಓಕೆ, ಅವಾಗಿರ್ಲಿಲ್ಲ.
ಇಲ್ಲ ಇಲ್ಲ, ಅವಾಗ ಕಾಯೆಲ್ಲ ಅಯ್ಯೋ ಏಕಲ್ಲ ಬಂದಿದ್ವಲ್ರಿ ಅವು
ಓಕೆ, ಈ ಕಡೆ ನೋಡ್ತೀವಲ್ಲ, ಇದು ಯಾವ ಭಾಗ? ಇಲ್ಲ ಬಿದೋಗ್ಬಿಟ್ಟಿದೆಯಲ್ಲ.
ಎಲ್ಲ ಮಂದಿ ಬಾಡ್ರು ಮನೆ ಇದ್ವು, ಅವೆಲ್ಲ ಬಿದ್ದು ಹೋಗ್ಬಿಡ್ತಿದ್ರು.
ಅದೇ ಜ
ಆ ಡ್ಯಾಮ್ ಕಟ್ಟಿದ್ರಲ್ಲ, ಇವೆಲ್ಲ ಹಿಂಗೆ ರೊಕ್ಕ ಕೊಟ್ಕೊಳ್ಳಿ ಎಲ್ಲರೂ ಕಮ್ಮಿ ಹಾಕತ್ತಿದ್ರು.
ಓಹೋ, ಇಲ್ಲಿ ಜನಗಳಿದ್ರು.
ಇದ್ರೆಲ್ಲ ಜನಗಳು ಇದ್ರು ಇಲ್ಲಿ.
ಊರು ಓ ದೊಡ್ಡೂರು.
ಊರಿದು ದೊಡ್ಡ ಊರಿದೆ. ಹಾಂ,
ಓ, ಅಂದ್ರೆ ದೊಡ್ಡೂರಲ್ಲಿ ಇದೊಂದೇ ನೋಡ್ತೀವಿ ಇವಾಗ, ಇನ್ಯಾವುದನ್ನು ನೋಡಕ್ ಸಾಧ್ಯ ಇಲ್ಲ. ಅಂದ್ರೆ ಇದು ಅಷ್ಟು ಗಟ್ಟಿಯಾಗಿರೋದ್ರಿಂದ ಉಳ್ಕೊಂಡಿದೆ, ಇಲ್ಲ ಅಂದ್ರೆ ಇರ್ತಾ ಇರ್ಲಿಲ್ಲ.
ಊರ್ಕೊಂಡೈತಿ ಎಲ್ಲ.
ಓಕೆ, ಆವಾಗ್ಲೇ ಈ ರೀತಿ ವಿಂಡೋ ಸಿಸ್ಟಮ್ ಇಟ್ಟಿದ್ರಾ?
ಹಾಂ, ಅದು ಈಗ ಇರ್ತದೆ ಸಿಸ್ಟಮ್ ಅದೇ.
ಓ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಕಾಮನ್ ರೀತಿಯಾಗಿ ಮತ್ತೆ ಗಾಳಿ ಬೆಳಕು ಒಳ್ಳೆ ಬರಿ ಬರೋ ರೀತಿಯಾಗಿ ಮಾಡಿದ್ದಾರೆ. ಇಷ್ಟು ದೊಡ್ಡ ಆಲದ ಮರ ಅಲ್ಲ, ಮತ್ತೆ ಬೇವಿನ ಮರ ಎರಡು ಒಟ್ಟಿಗೆ ಇದೆಯಲ್ಲ,
ಬೇ ಬೇ ಬೇವಿನ ಮರ ಎರಡು ಎರಡು ಒಟ್ಟಿಗೆ. ಹನುಮಂತರ ಗುಡಿ ಮುಂದೆ ಎಲ್ಲಿ ಬೇಕಾದ್ರೂ ಎರಡು ಒಟ್ಟಿಗೆ ಇರ್ತಾವೆ.
ಎಷ್ಟು ಹಳದಿರ್ಬೋದು ಇದು ಹಾಗಾದ್ರೆ? ಎಷ್ಟು ತಂಪಿದೆ ಅಲ್ಲ ಹಾಗಾದ್ರೆ.
ಇದು ಈ ಗಿಡ ಅದು ಎಪ್ಪತ್ತು ಎಪ್ಪ ಇದು ಹಾಂ ಎಪ್ಪತ್ತೊಂಬತ್ತು ವರ್ಷ ಆಯ್ತು.
ಎಪ್ಪತ್ತೊಂಬತ್ತು ವರ್ಷ ಆಯ್ತಾ? ಓಕೆ, ಅಂದ್ರೆ ಇವಾಗ ಇದೇ ಎಂಟ್ರೆನ್ಸು ಬಾಗ್ಲು, ಇದೇ ದ್ವಾರ ಬಾಗ್ಲು, YADAHALLI VAADE ದ್ವಾರ ಬಾಗ್ಲು ನೋಡಿ ಎಷ್ಟು ದೊಡ್ಡದಿದೆ ಅಂತ ಹೇಳಿ.
ಹಾಂ ಹಾಂ, ಇದೆ ಎಂಟ್ರೆನ್ಸ್ ಬಾಗಿಲು. ಹಾಂ, ದ್ವಾರ ಬಾಗಿಲು, ದ್ವಾರ ಬಾಗಿಲು ಇದು
ಏನ್ ಕಲ್ಲಿಂದಲೇ ಕಟ್ಟಿದ್ದಾರೆ ಫುಲ್ಲು ಕಂಪ್ಲೀಟು.
ಎಲ್ಲ ಕಲ್ಲಿಂದ ರೀ.
ಇನ್ನೂರು ವರ್ಷದ್ದು ದ್ವಾರ ಬಾಗ್ಲು ನೋಡಿ ಹೇಗಿದೆ ಅಂತ ಹೇಳಿ, ಎಷ್ಟು ದೊಡ್ಡದು. ಆನೆಗಳೇ ಹೋಗ್ಬೋದಿತ್ತು ಅವಾಗ, ಆನೆಗಳಿದ್ದು.
ಈ ಟ್ರ ಈ ಟ್ರಕ್ ಎಲ್ಲ ಹೋಗಿದ್ವು ರೀ ನಮ್ಮ ಒಳಗೆ.
ಟ್ಯಾಕ್ಟ್ರಿ ಟ್ರಕ್ ಎಲ್ಲ ಇವಾಗ ಹೋಗ್ತಾ ಇದಾವೆ.
ಟ್ಯಾಕ್ ಟ್ರ್ಯಾಕ್ಟ್ರ್ ಟ್ರ್ಯಾಕ್ಟ್ರ್ ಎಲ್ಲ ಹೋಕ್ಕವು.
ಅವಾಗ ನೋಡಿ ಈ ರೀತಿ ಲಾಕ್ ಸಿಸ್ಟಮ್ ಮಾಡಿದ್ದಾರೆ. ಅವಾಗ ಬೇರೆ ತರ ಡೋರ್ ಇತ್ತಾ ಮುಂಚೆ?
ಎಲ್ಲೇ
ಇನ್ನೂರು ವರ್ಷದ ಹಿಂದೆ ಈ ರೀತಿ ಡೋರ್ ಇದೇ ಡೋರಾ?
ಇಲ್ಲ ಇಲ್ಲ ಇದು ಇದೇ ಡೋರ್, ಇದೇ ಡೋರ.
ಓಕೆ, ಡಿಫ್ರೆಂಟ್ ಆಗಿದೆ ಹಾಗಾದ್ರೆ. ಇಲ್ಲಿ ವರಾಂಡಗಳು ಬಿಟ್ಟಿದ್ದಾರೆ.
ಅಂದ್ರೆ ವಾರಂಡ ಇಲ್ಲ.
ಹಾಂ, ಮತ್ತೆ
ಈಗ ಇಲ್ಲಿ ಮೊದಲೇ ಗೇಟ್ ಕಾಯಕ್ಕೆ ಬಿಡ್ತಿದ್ರು ಪತ್ಮಾನ.
ವರ್ತಮಾನ ಹಸ್ಕ ಇದು ಒಬ್ಬ ಇರ್ತಿದ್ರು ಅವಾಗ.
ಓ, ಕಾವಲುಗಾರರು ಇಲ್ಲಿ ಇರ್ತಾ ಇದ್ರು.
ಹಾಂ, ಕಾವಲುಗಾರ ಇರ್ತಿದ್ರು ಅವಾಗ.
ಪೆಟ್ಟಿಗೆ ಇದೆ.
ಪೆಟ್ಟಿಗೆ ಹೆಂಗೈತಿ ಎಲ್ಲ ಒಯ್ಯಾಕತ್ಯಾರೆ ಇದು.
ಹಾಂ, ಓಕೆ.
ಈಗ ಕುದುರೆಗಳು ಕಟ್ಟೋದೆಲ್ಲ ಕೆಡದಾರ ನೋಡ್ರಿ, ಇದು ಅದೆಲ್ಲ.
ಇಲ್ಲಿ ಆ ಆ ಭಾಗದಲ್ಲಿ ಇದ್ದ ಎಷ್ಟು ಕು ಎಷ್ಟು ಕುದುರೆಗಳಿದ್ವಂತೆ ಮುಂಚೆ?
ಹಾಂ, ಆ ಭಾಗದಾಗಿದ್ದು ಕುದುರೆ ಒಂದು ಆರು ಕುದುರೆ ಇದ್ದು, ಆರು ಎಂಟು ಕುದುರೆ ಇದ್ದು ರೀ ಅವಾಗ.
ಓ, ಮುಂಚೆ. ಓಕೆ. ಇದೆಲ್ಲ ಶೆಡ್ ರೀತಿ ಮಾಡ್ಕೊಂಡಿದ್ದೀರಾ ನೀವು ಇವಾಗ?
ಇವೆಲ್ಲ ಇದು ಇವೆಲ್ಲ ಕಾರ್ ಗಾಡಿ ಬಿಡಾಕ್ರಿ.
ಹಾಂ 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 ಶೆ ಮನೆ ಇದು ಮಾಡ್ಕೊಂಡು. ಮತ್ತೆ ಇಲ್ಲಿ ಓಪನ್ ಸ್ಪೇಸ್ ಇದೆಯಲ್ಲ ಮುಂದೆ, ಆ ಮನೆ ಯಾವುದು?
ಇದೇನು ಇದ್ರಿಗೆ ಐತಲ್ರಿ,
ಹಾಂ, ಇಲ್ಲವೇ?
ಈ ದೊಡ್ಡ ಮನೆ ಸದರತ್ತು ದೊಡ್ಡದಿತ್ತು ಅಲ್ಲಿ ಒಳಗೆ.
ಓಕೆ.
ಅದೆಲ್ಲ ನ್ಯಾಯ ಅದು ಮಾಡೋದು ಅವಾಗ.
ಓ, ಈ ಕಡೆ ಸೈಡು.
ಹಾಂ, ಅದನ್ನೆಲ್ಲ ಕೆಡದ್ರ, ಅದನ್ನು ಕೆಡದ ಕಟ್ಟಿಗೆದೆಲ್ಲ ಅಲ್ಲಿ ಹೋದ್ರ.
ಓಕೆ, ನೋಡಿ ಎಷ್ಟು ದೊಡ್ಡ ನಾಲ್ಕು ಎಕರೆಯಲ್ಲಿ ನಿರ್ಮಾಣವಾದಂಥ ಇನ್ನೂರು ವರ್ಷದ ಹಳೆಯ ವಾಡೆ ಇವಾಗ ನೋಡಿ ಹೇಗಾಗಿದೆ ಅಂತ ಹೇಳಿ. ಊರು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದಾಗ ಒಂದು ಪಡಿಬೇಕಂದ್ರೆ ಒಂದು ಕಳ್ಕೊಬೇಕು ಅಂತಾರಲ್ಲ, ಇದೆ ಇದೇ ಜೀವಂತ ಸಾಕ್ಷಿ ಅಂತ ಹೇಳ್ಬೋದು. ನೀರ್ ಬೇಕು.
ಅದು ಬಂಗ್ಲೆ ರೀ ಅದು.
ಬಂಗ್ಲೆ ಬೇರೆ ಇತ್ತಾ?
ಅಲ್ಲೈತೆ ಎದುರಿಗೆ ಕಾತತ್ ನೋಡು.
ಅಂದ್ರೆ ಗೆಸ್ಟ್ ಹೌಸು.
ಬಂಗಲ್ ಗೆಸ್ಟ್ ಹೌಸ್ ಯಾರು ಬಂದ್ರೆ ಬಿಟ್ರೆ
ಹೋ ಹೋ ಹೋ, ಅದ್ಯಾವಾಗ ಕಟ್ಟಿದ್ದು?
ಅದು ಅವಾಗ ಕಟ್ಟಿದ್ದೀವಲ್ಲ, ಅವಾಗ ಆತಿತ್ತು ರೀ ಅವು.
ಓ, ಹಳೆ ಕಾಲದಲ್ಲೇ ಬಂಗ್ಲೆ ಕಟ್ಟಿದ್ರಾ?
ಹಾಂ ಹಾಂ, ಹಳೇದ ಕಾಲದಲ್ಲೇ ಬಂಗ್ಲೆ ಎಲ್ಲ ಕುದುರೆ ಇಲ್ಲೇ ಕಟ್ತಿದ್ರು ಅವಾಗ.
ಓಕೆ. ಹ್ಮ್, ಅಲ್ಲಿ ಒಳಗಡೆ ಎಲ್ಲ ಇದೆಯಲ್ಲ ಅದೊಂದು.
ಅಲ್ಲ ಎಲ್ಲ ಸದರಿತ್ತು, ಎಲ್ಲ ಕೆಡದಾರ, ಅದನ್ನ ಹೋಗಕ್ಕೆ ಬರ್ದಂಗೆ ಮಾಡ್ಯಾರ, ಎಲ್ಲ ಕೆಡ್ಕಡ್ದು ಕಟ್ಟಿಗೆ ಹೋದಾರ ಅಂತ.
ಹಂಗಾದ್ರೆ ಎಷ್ಟು ರೂಮ್ಗಳಿತ್ತು ಇದ್ರಲ್ಲಿ?
ಇದರಲ್ಲಿ ರೋಮ ಅಲ್ಲಿ ಆರು ಇದ್ದು, ಇಲ್ಲೊಂದು ಆರು ಆರು ಅದಾವೆ ರೀ.
ಹಾಂ ಹಾಂ,
ಇಲ್ಲಿ ಮತ್ತು ಆಚೆ ಕಡೆ ಹಿಂದೊಂದು ಆರು ಇದ್ದು.
ಓಕೆ, ತುಂಬ ದೊಡ್ಡ ವಾಡೆ ಹಾಗಾದ್ರೆ.
ಹಾಂ, ದೊಡ್ಡ ವಾಡೆ, ದೊಡ್ಡ ವಾಡೆ ಇದು.
ಓಹೋ, ನೀವಿದ್ದಾಗ ಚೆನ್ನಾಗಿತ್ತಾ?
ಈಗ ಈಗ ಇದು ಎರಡು ವರ್ಷ ಆಗ್ತಿರಲ್ಲ ಹಿಂಗಾಗಿ, ಎರಡೇ ವರ್ಷ.
ಅಯ್ಯೋ, ಅಂದ್ರೆ ಇದು ಮಳೆ ಬಂದ್ರೆ ಫುಲ್ ಕಂಪ್ಲೀಟ್ ಮುಳುಗೋಗುತ್ತಾ?
ಹಾಂ, ಈಗ ಹೊಳೆ ಬರ್ತಾ ಪೂರ ನೀರು ಬರ್ತದೆ ಒಳಗೆ.
ಓ, ಹಂಗಾಗಿ ಇದೆಲ್ಲ ಡ್ಯಾಮೇಜ್ ಆಗಿದ್ದು.
ಹಾಂ ಹಾಂ ಹಾಂ, ಹಂಗಾಗಿ ಡ್ಯಾಮೇಜ್ ಆಗಿ ಈಗ ಏನು ಮಾಡಿಬಿಟ್ರು ಇವರು, ಎಲ್ಲ ಕಟ್ಟಿಗೆದ್ದು ಭಾಳ ಇದ್ದು ಅಲ್ಲ, ಇವೆಲ್ಲ ಕೆಡಿ ಕೆಡಿ ತೊಗೊಂಡು ಅಲ್ಲಿ ಹೋಗ್ಬಿಟ್ಟು
ಇಲ್ಲ ಅಂದ್ರೆ ಡ್ಯಾಮೇಜ್. ಹಾಂ ಹಾಂ, ಅಲ್ಲಿ ಹೊಸ ವಾಡೆ ಕಟ್ಟಿದಾರಲ್ಲ ಅಲ್ಲಿ.
ಹೊಸ ವಾಡೆ ಕಟ್ಟಿದ್ದು.
ಓಕೆ,
ನೋಡ್ಬೋದಾ ಅದು ಕಟ್ತಾ ಇರೋದು?
ಹಾಂ, ಕಟ್ಟಿ ಎಲ್ಲ ಆಗಿದೆ ಅದು.
ಕಟ್ಟೆಲ್ಲ ಆಗಿದೆ.
ಆದ್ರೆ ಅದಕ್ಕೆ ಮ್ಯಾಗ ಗಂಟೆ ಇಂಟ್ರೆಸ್ಟ್ ಇಲ್ಲ ಹೋಗಾಕ.
ಹ್ಮ್,
ಅದೆಲ್ಲ ರೂಮ್ಗಳು ಟೈಲ್ಸ್ ಅದು ಜೋಡ್ಸೋದವ, ಎಲ್ಲ ಕೀಲಿಯಾಗಿ ಬಂದೈತಿ. ಕೆಳಗೆ ಏನತ್ತಲ್ಲ ಎಲ್ಲ ಕುಲ್ಲ ಐತಿ, ಅದು ನೋಡಿ ಹೋಗ್ಬೋದು, ಮಾಡ್ಬೋದು.
ಇದು ಓಪನ್ ಮಾಡ್ಬೋದಾ?
ಮತ್ತೆ ಹಾಂ ಹ್ಞೂ,
ಬನ್ನಿ ಹೋಗೋಣ. ಹಾಂ, ಬನ್ನಿ. ಹಾಂ, ಹಳೆ ಕಾಲದೆಲ್ಲ ಮಹಾರಾಷ್ಟ್ರ
ಇದು ನಮ್ಮದ ಕಾರ ಮಹಾರಾಷ್ಟ್ರ ಪಾಸಿಂಗ್. ನಾ ನಾನು ನಮ್ಮದ ನಾವು ಐತಿ ಇದ ಇದ ನೋಡು.
ಪೂನಾಕ್ಕೆ.
ಹಾಂ, ಪುಣ್ಯಕ್ಕೆ ಅದು ಅಲ್ಲೇ ಇತ್ತು.
ಎಷ್ಟು ಕಾರ್ ಇಟ್ಟಿದ್ರು ಈ ಮನೆಯವ್ರು? ಎಷ್ಟು ಕಾರ್ ಇಟ್ಟಿದ್ರು ಯಜಮಾನ್ರು?
ಇವರು ನಾಲ್ಕು ಇದ್ದು ಇವರು.
ಸಾರೊಟ್ಟು ಎಲ್ಲ ಎಲ್ಲಿ ಹೋಯ್ತು? ಸಾರೊಟ್ಟು, ಎತ್ತಿನ ಗಾಡಿ, ಕುದುರೆ ಗಾಡಿ
ಕುದುರೆ ಗಾಡಿ ಎಲ್ಲ ಬಾದ, ಅದು ಎತ್ತಿನ ಗಾಡಿ ಅದು ಅಲ್ಲದ ಹೊಸ ಹೊಡ್ಯಕ್ಕೆ ಹೋದಾರ,
ಹೊಸ ವಾಡಕ್ಕೆ ಹೋದ ಇತ್ತು. ಪಲ್ಲಕ್ಕಿ, ಮೇಣೆ ಎಲ್ಲ ಇದ್ದು.
ಎಲ್ಲ ಇತ್ತು ಅದು.
ಓಕೆ. ಹ್ಞೂ, ಅಂದರೆ ಇವಾಗ ಇಲ್ಲಿ ಯಾರು ಇರೋಕ್ಕಾಗೋದೇ ಇಲ್ವಲ್ಲ, ಮಳೆ ಬಂದು ನೀರು ಬರುತ್ತಲ್ಲ, ಇನ್ನೇನು ಮಾಡೋದು?
ಯಾರು ಬರ್ದ ಇಲ್ಲ ಯಾರು ಈಗ.
ಯಾವ್ದ್ರಿಂದ ಮಾಡಿರೋದು ಇದು? ಕಲ್ಲೇ ಕಲ್ಲರ, ಕೆಂಪು ಕಲರ ಬಣ್ಣ ಮಾಡಿರೋದ ನೀವು?
ಇಲ್ಲ, ಇದೇ ಕಲರ ಕಲ್ಲಕ್ಕ.
ಇದೇ ಕಲರಾ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.